Hi, welcome to our mini vlog. ನಾನಿವತ್ತು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀನಿ. ತೋಟದಲ್ಲಿ ಕೆಲಸ ಮಾಡಿಸ್ತಾ ಇದ್ರು ನಮ್ಮ ಮನೆಯವರು, ಅದಕ್ಕೆ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ನೀರು ನಿಲ್ಲುತ್ತೆ ಕಾಲುವೆಲೆಲ್ಲ, ಹಾಗಾಗಿ ಅದು ಕ್ಲೀನ್ ಮಾಡಿಸ್ತಾ ಇದ್ದರು. ಅವರಿಗೆಲ್ಲ ಟೀ ಕೊಡಬೇಕಿತ್ತು, ಹಾಗಾಗಿ ಅಲ್ಲಿ ಹೋದೆ. ನಮ್ಮ ತೋಟ ಅಡಿಕೆ ಕೂರಿಸಿ 2 ವರ್ಷ ಆಯಿತು. ಗಿಡಗಳೆಲ್ಲ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮಳೆ ಜಾಸ್ತಿ ಅಲ್ವಾ, ಹಾಗಾಗಿ ಅಲ್ಲಿ ನೀರು ನಿಲ್ಲಬಾರ್ದು ಅಂತ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ತುಂಬ ಮಳೆ ಬರ್ತಾ ಇತ್ತು. ನಮ್ಮ ತೋಟದಲ್ಲಿ ಇನ್ನೊಂದು ವಿಶೇಷ ಅಂತ ಅಂದರೆ ಒಂದು ಆಮೆ ಸಿಕ್ತು, ತುಂಬ ಚಿಕ್ಕದು. ಪಾಪ ಅನಿಸ್ತು ಅದು ನೋಡಿ. ಅದನ್ನ ಅಲ್ಲೇ ಬಿಟ್ವಿ ನಾವು, ಅಲ್ಲೇ ಇರುತ್ತೆ ಅಂತ ಹೇಳಿ. ನಮ್ಮ ತೋಟದ ಪಕ್ಕದಲ್ಲೇ ಗದ್ದೆ ಇದೆ. ಅಲ್ಲಿ ನಮ್ಮ ಭಾವ ಭತ್ತ ಬೆಳೆಯೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ರು. ಹಾಗೆ ಅಲ್ಲಿಗೆ ಹೋದ್ವಿ ನೋಡೋಣ ಅಂತ. ಭತ್ತ ಹಾಕೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾವು ಚಿಕ್ಕೋರಿರ್ಬೇಕಾದ್ರೆ ಈ ಥರ ಹಾಕ್ತಿದ್ರು. ನಾವು ಬೆಳಗ್ಗೆನೇ ಎದ್ದು ಹಕ್ಕಿ ಎಲ್ಲ ಬರುತ್ತೆ ಅಂತ ಹೇಳಿ ಅಲ್ಲೋಗಿ ಪಟ್ಟೆ ಮೇಲೆ ಕುತ್ಕೊಂಡು ಓದ್ಕೊಳ್ಳೋದು ಬರ್ಕೊಳ್ಳೋದು ಮಾಡ್ತಾ ಇರ್ತಿದ್ವಿ. ತುಂಬ ಚೆನ್ನಾಗಿ ಅನಿಸ್ತಿತ್ತು ಆವಾಗಿನ ದಿನಗಳು. ನಮ್ಮ ಭಾವ ರೆಡಿ ಮಾಡಿ ಎಲ್ಲ ಭತ್ತ ಹಾಕ್ತಿದ್ದಾರೆ. ಭತ್ತನ 2 ದಿನ ಮುಂಚೆ ನೀರಲ್ಲಿ ನೆನೆಸಿಟ್ಟು ಮೊಳಕೆ ಬಂದ ಮೇಲೆ ಹಾಕ್ತಾರೆ. ಜೂನ್ ಜುಲೈ ತಿಂಗಳಲ್ಲೆಲ್ಲ ಹಳ್ಳಿಲೆಲ್ಲ ಇದೇ ಥರ ಭತ್ತ ಹಾಕೋದು, ಅಡಿಕೆ ಗಿಡ ನೆಡೋದು ಇದೇ ಕೆಲಸ ಆಗುತ್ತೆ. ನಮ್ಮ ಮನೆಯವರು ವೀಡಿಯೋ ಮಾಡ್ತಾ ಅವರು ಹಾಕ್ತಿದ್ದಾರೆ. ಅವರಿಗೆ ಹಳ್ಳಿ ಜೀವನ ಅಂದರೆ ತುಂಬ ಇಷ್ಟ. ಅವರು ನಾನು ಹಾಕ್ತೀನಿ ಅಂತ ಹಾಕ್ತಾಯಿದ್ರು. ತುಂಬ ಚೆನ್ನಾಗಿ ಅನಿಸ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.